ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಂದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಅಧ್ಯಕ್ಷತೆ ನೇಮರಾಜ್ ನಾಯಕ್ ಶಾಸಕರು ಹಗರಿಬೊಮ್ಮನಹಳ್ಳಿ, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದಂಥ ವೈ ಮಲ್ಲಿಕಾರ್ಜುನ್ ಹಾಗೂ ಕೃಷ್ಣಮೂರ್ತಿ ಶೆಟ್ಟರ್, ಹೋಟೆಲ್ ಸಿದ್ದರಾಜು, ಚೇತನ್ ದಿವಾಕರ್ ಹಾಗೂ ಧರ್ಮಸ್ಥಳ ಟ್ರಸ್ಟ್ನ ಸಿಬ್ಬಂದಿ ವರ್ಗದವರು ಮತ್ತು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಗರ್ ಹಂಚಿನ ಮನೆ.
ಏ ಶೋಭಾ, ಶೋಭಾ, ಇಲ್ಲಿ ಎರಡು ಚಾರ್ ಹಾಕಿ, ಎರಡು ಚಾರ್ ಹಾಕಿ ಬೇರೆ.
ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೆದು ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಾಲೂಕಾ ಮಟ್ಟದ ಮಹಿಳಾ ಗೋಷ್ಠಿ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಜನಜಾಗೃತಿ ವೇದಿಕೆಯ ವಿಜಯನಗರ ಜಿಲ್ಲೆ ಶ್ರೀಮತಿ ಎಸ್ ಶಿಲ್ಪಕಲಾ ಅವರೇ, ಹಾಗೆ ಮುಖ್ಯ ಅತಿಥಿಗಳಾಗಿ ಪ್ರಾದೇಶಿಕ ನಿರ್ದೇಶಕರು ಶ್ರೀ ಧರ್ಮ ಧರ್ಮ ಧರ್ಮಸ್ಥಳ ಕ್ಷೇತ್ರದ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ವಿಭಾಗ ಕೊಪ್ಪಳ ಹಿರಿಯರಾಗಿರುವಂಥ ಶ್ರೀ ಚಂದ್ರಶೇಖರ್ ಅವರೇ ಮತ್ತು ಪುರಸಭೆ ಸದಸ್ಯರು ಸಹೋದರಿ ಅಂಬ್ಲಿ ಮಂಗಳ ರವಿ ರವೀಂದ್ರ ಗೌಡ್ರೆ, ರುದ್ರಮ್ಮ ಕೊಟ್ರೇಶ್ರವರೇ, ಸತೀಶ್ ನಿರ್ದೇಶಕರಾಗಿರುವಂಥ ಸತೀಶ್ ಶೆಟ್ಟಿ ಅವರೇ, ಚಂದ್ರಶೇಖರ್ ಅವರೇ, ದಿವಾಕರ್ ಅವರೇ, ಸುಮಿತ್ರ ಅವರೇ, ಸಿದ್ದಪ್ಪನವರೇ, ಕೃಷ್ಣಮೂರ್ತಿ ಅವರೇ, ಮಲ್ಲಿಕಾರ್ಜುನ್ರವರೇ, ಚೇತನ್ ಅವರೇ, ಶ್ರೀಮತಿ ವಾಣಿ ಅವರೇ, ದಿವಾ ದಿವಾಕರ್ ಅವರೇ, ಸೋಮಶೇಖರ್ ಅವರೇ, ಶ್ರೀಮತಿ ಮಹೇಶ್ವರಿ ಅವರೇ, ಇಲ್ಲಿ ಸೇರಿರುವಂತ ಯಾವತ್ತು ನನ್ನ ಅಕ್ಕ ತಂಗಿ ತಾಯಂದಿರುಗಳೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಎಲ್ಲ ಅತಿಥಿ ಗಣ್ಯರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ ಮತ್ತು ನಮ್ಮ ಧರ್ಮಸ್ಥಳ ಸಂಘದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಜವಾಬ್ದಾರಿತೆ ಇರುವಂತ ಎಲ್ಲ ನನ್ನ ಸಹೋದರಿಯರೇ, ಇದು ಬಹಳ ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ, ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ನಮ್ಮ ಚಂದ್ರಶೇಖರ್ ಅವರು ಮತ್ತು ನಮ್ಮ ಸಹೋದರಿ ಪ್ರಾಸ್ತಾವಿಕ ನುಡಿಗಳಲ್ಲಿ ಕೂಡ ಮಾತನಾಡಿದರು. ಇವತ್ತು ಧರ್ಮಾಧಿಕಾರಿಗಳಾಗಿರುವಂಥ ಹೆಗಡೇಜಿಯವರು, ಮಾತಾಜಿ ಹೇಮಾವತಿಯವರು, ಅವರ ಕಲ್ಪನೆ ಏನು ಇತ್ತು ಅಂತ ಹೇಳಿದ್ರೆ, ಯಾವುದೇ ಸರ್ಕಾರಗಳ ಮಾಡಲಾರದಂಥ ಕಾರ್ಯಕ್ಕೆ ಕೈಯನ್ನು ಹಾಕಿರುವಂಥದ್ದು. ಇವತ್ತು ಧರ್ಮಸ್ಥಳ ಕಾಶ್ಮೀರಕ್ಕೂ ಹೋಗುವಂತ ಸಂದರ್ಭದಲ್ಲಿ ನಮ್ಮ ಅಕ್ಕ ತಂಗಿ ತಾಯಿಂದರ ಕುಂಕುಮ ಅಳಿಸಿದ್ರು. ಅಳಿಸಿದ್ದಕ್ಕೆ ನರೇಂದ್ರ ಮೋದಿಜಿಯವರು ಅವತ್ತೇ ಶಪಥವನ್ನು ಮಾಡಿದ್ರು. ಅದಕ್ಕೆ ಯಾರು ನಮ್ಮ ಅಕ್ಕ ತಂಗಿ ತಾಯಿಂದರ ಕುಂಕುಮವನ್ನು ಅಳಿಸಿದಂಥವರಿಗೆ ಬಿಸಿ ಮುಟ್ಟಿಸುವಂತ ಕಾರ್ಯವನ್ನು ಮಾಡಿದ್ರು. ಬೇಡಪ್ಪ ಸಾಕನ್ನೋ ಲೆಕ್ಕಕ್ಕಾಯ್ತು. ಆ ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ರೋ ಇಲ್ಲೋ? ನಿಜವಾಗ್ಲೂ ನಿಜವಾದ ತಾಯಿ ಮಗ ಅಂತ ಹೇಳಿದ್ರೆ ಅದು. ಅದಕ್ಕೆ ತಾಯಿಯಂದಿರ ಶಕ್ತಿನೇ ಹಂಗ. ಮಕ್ಕಳಿಗೆ ತಾಯಿಯಂದಿರು ಏನು ಅವರಿಗೆ ಸಂಸ್ಕಾರವನ್ನು ಏನು ಕೊಡ್ತದ, ಆ ಸಂಸ್ಕಾರನೇ ಆ ಮಟ್ಟಕ್ಕೆ ಒಯ್ಯುವಂತ ಕಾರ್ಯ ಆಗತ್ತೆ. ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳು ಏನು ಮಾಡ್ತಾರೆ, ವಿದ್ಯಾಭ್ಯಾಸಕ್ಕೆ ಕಳಿಸ್ತೀವಿ, ಅವ್ರು ಒಳ್ಳೆ ಕಾರ್ಯ ಮಾಡ್ತಾರೋ ಇಲ್ಲ ದುಶ್ಚಟಕ್ಕೊಳಗಾಗ್ತಾರೋ ಅದನ್ನು ನಾವು ಗಮನಿಸುವಂತ ಕಾರ್ಯವನ್ನು ಕೂಡ ನಾವು ಮಾಡಬೇಕಾಗಿರುವಂಥದ್ದು ಕೂಡ. ಅದಕ್ಕೆ ತಾವೆಲ್ಲರೂ ಕೂಡ ಭಗವಂತ ನಿಮಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ಮಂಜುನಾಥ ಕರುಣಿಸ್ಲಿ. ನಿಮ್ಮ ಮಕ್ಕಳು, ಕುಟುಂಬ ಎಲ್ಲರೂ ಕೂಡ ಸುಖಿಯಾಗಿ ಇರಲಿಕ್ಕೆ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತ ಎಲ್ಲ ಹಿರಿಯರು, ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಧರ್ಮಸ್ಥಳದ ಯಾವತ್ತು ನನ್ನ ಸಂಘದ ಅಕ್ಕ ತಂಗಿ ತಾಯಂದಿರುಗಳು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.